ನಮಸ್ಕಾರ, ನನ್ನ ಹೆಸರು ಸಚಿನ್. ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಒಂದು, ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣಗಳು. ನಾನು ಮಾಡುತ್ತಿರುವ ಆ, ಚಟುವಟಿಕೆ ಒಂದು ಪಾಯಿಂಟ್ ಐದು. ಇದಕ್ಕೆ ಕ್ರಿಯೆ ಸ ಇದಕ್ಕೆ ಬೇಕಾಗಿರುವ ವಸ್ತು ಮದ್ಯಸಾರ ದೀಪ, ಸ್ಪ್ಯಾಚುಲಾ, ಪ್ರಣಾಳ್, ಹಿಡಿಕೆ, ಪ್ರಣಾಳ ಪ್ರಣಾ ಪ್ರಣಾಳ ಮತ್ತು ಇದರಲ್ಲಿ ಫೆರಸ್ ಸಲ್ಫೇಟ್ ಹಾಕೋಣ. ಇದರಲ್ಲಿ ಆಕಾಶ ಬಣ್ಣ ನೀಲಿ ಇದೆ. ಇವಾಗ ಇದನ್ನು ಇದರಲ್ಲಿ ಹಾಕೋಣ. ಇವಾಗ ಇದರಲ್ಲಿ ಹಾಕೋಣ. ಇವಾಗ ಮದ್ಯಸಾರ ದೀಪವನ್ನು ಉರಿಸೋಣ. ಇವಾಗ ಪ್ರಣಾಳ ಮತ್ತು ಹಿಡಿಕೆ ಹಾಕೋಣ. ಗಮನಿಸಿ, ವಾಸನೆ ಬರ್ತಾ ಇದೆ. ಆಕ್ಸೈಡ್ ಅನಿಲ ಬಿಡುಗಡೆ, ಬಣ್ಣ ಬಿಡುಗಡೆ ಆಗಿದೆ. ಧನ್ಯವಾದಗಳು.